Mudigere ಯ ಮುದ್ರೆ ಮನೆ ಬಳಿಯೊಂದು ಕಾಸ್ಟ್ಲಿ ಆಕ್ಸಿಡೆಂಟ್. ಬೆನ್ಸ್ ಕಾರು ಮರಕ್ಕೆ ಡಿಕ್ಕಿ, ನಂಬರ್ ಪ್ಲೇಟ್ ಕಿತ್ತ ಯುವಕರು. ಚಿಕ್ಕಮಗಳೂರು ಜಿಲ್ಲೆ Mudigere ತಾಲೂಕಿನ ಮುದ್ರೆ ಮನೆ ಕಾರು ಅಪಘಾತ ಆಗ್ತಾ ಇದ್ದಂತೆ ನಂಬರ್ ಪ್ಲೇಟ್ ಕಿತ್ತ ಚಾಲಕಿಗಳು. ಕಾರಲ್ಲಿ ಬೆಂಗಳೂರು ಮೂಲದ ಶ್ರೀಮಂತ ಯುವಕರಿದ್ರು. ದೂರು ನೀಡೋದು ಬೇಡ ಅಂತ ವಾಪಸ್ ತೆರಳಿರುವ ಯುವಕರು. ಕಾರಿನ ಮುಂಭಾಗ ಸಂಪೂರ್ಣ ನಜ್ಜುಗುಜ್ಜು. ಕಾರಿನ ಏರ್ ಬ್ಯಾಗ್ ಓಪನ್ ಆಗಿರೋದ್ರಿಂದ ಬದುಕಿ ಉಳಿದ ಯುವಕರು. ಯುವಕರ ಚಲನವಲನದ ಬಗ್ಗೆ ಸ್ಥಳೀಯರಿಗೆ ಅನುಮಾನ. Mudigere ಯ ಮುದ್ರೆಮನೆ ಬಳಿಯೊಂದು ಕಾಸ್ಟ್ಲಿ ಆಕ್ಸಿಡೆಂಟ್ ಆಗಿದೆ. ಬೆನ್ಸ್ ಕಾರು ಮರಕ್ಕೆ ಡಿಕ್ಕಿ ಹೊಡೆದಿದೆ. ಈ ಸಂದರ್ಭದಲ್ಲಿ ಅಲ್ಲಿದ್ದಂತಹ ಚಾಲಕಿ ಯುವಕರು ನಂಬರ್ ಪ್ಲೇಟ್ ಕಿತ್ತಿದ್ದಾರೆ. ಚಿಕ್ಕಮಗಳೂರು ಜಿಲ್ಲೆ Mudigere ತಾಲೂಕಿನ ಮುದ್ರೆಮನೆ ಬಳಿ ಈ ಒಂದು ಆಕ್ಸಿಡೆಂಟ್ ಆಗಿದೆ. ಕಾರು ಅಪಘಾತ ಆಗ್ತಾ ಇದ್ದಂತೆ ನಂಬರ್ ಪ್ಲೇಟ್ ಅನ್ನ ಕಿತ್ತಿದ್ದಾರೆ ಚಾಲಕಿಗಳು. ಇನ್ನು ಕಾರಲ್ಲಿ ಬೆಂಗಳೂರು ಮೂಲದ ಶ್ರೀಮಂತ ಯುವಕರಿದ್ರು ಅನ್ನೋ ಮಾಹಿತಿ ಗೊತ್ತಾಗಿದೆ. ಇಷ್ಟೆಲ್ಲ ಆದ್ರೂ ಕೂಡ ದೂರು ನೀಡದೆ ಆ ಯುವಕರು ವಾಪಸ್ ಹೋಗಿದ್ದಾರೆ. ಕಾರಿನ ಮುಂಭಾಗ ಸಂಪೂರ್ಣ ನಜ್ಜುಗುಜ್ಜಾಗಿದೆ. ಹೀಗಿದ್ರೂ ಕೂಡ ಕಂಪ್ಲೇಂಟ್ ಕೊಡದೆ ಈ ಯುವಕರು ಹಾಗೇ ಹೋಗಿರೋದು ಹಲವು ಅನುಮಾನಗಳನ್ನ ಮೂಡಿಸಿದೆ. ಇನ್ನು ಕಾರಿನ ಏರ್ ಬ್ಯಾಗ್ ಓಪನ್ ಆಗಿದ್ರಿಂದ ಯುವಕರು ಬದುಕಿ ಉಳಿದಿದ್ದಾರೆ. ಈ ಯುವಕರ ಚಲನವಲನದ ಬಗ್ಗೆ ಸ್ಥಳೀಯರಿಗೆ ಇದೀಗ ಅನುಮಾನ ಮೂಡ್ತಾ ಇದೆ. ಯಾವ ಕಾರಣಕ್ಕೆ ಈ ರೀತಿ ಮಾಡಿದ್ರು, ಇಷ್ಟು ಅಪಘಾತ ಆಗಿದ್ರು ಕೂಡ ಯಾಕೆ ಕಂಪ್ಲೇಂಟ್ ಕೊಟ್ಟಿಲ್ಲ, ಕಳ್ಳರ ರೀತಿ ಯಾಕೆ ಎಸ್ಕೇಪ್ ಆದ್ರು ಅನ್ನೋ ಅನುಮಾನವನ್ನ ಸ್ಥಳೀಯರು ವ್ಯಕ್ತಪಡಿಸ್ತಿದ್ದಾರೆ.
ಸ್ಟೇಟ್ಮೆಂಟ್ ಬೇಕೇ ಬೇಕಾ? ಓಕೆ, ಸರಿ, ಆಯ್ತು.
ಆಯ್ತು, ನಾನು ಹೋಗಲ್ಲ.
ಡ್ಯೂಟಿಗೆ ಹೋಗ್ಬೇಕು.
ಯಾರಿಗೇನಾಗಿಲ್ಲ.
ನಂಬರ್ ಓಪನ್.
ನೋಡಿ, ಮುಂದ್ಗಡೆ ನೋಡಿ, ಕೊನೆ ಬಿದ್ದಿರೋದ ನೋಡಿ. ಎಲ್ಲಿಂದ ಹೆಂಗಾಗಿರ್ಬೋದು, ಕೊನೆ ಬಿದ್ದಿರೋದ ಹೆಂಗೆ?
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು PUBLIC IMPACT, ಜನಶಕ್ತಿಯೇ ನಿರ್ಣಾಯಕ.